ॐ श्री स्थापनं करोमि स्वाहा।
जय बोलो शांतिनाथ भगवान की जय। जय बोलो अकंपनाचार्य भगवान की जय। जय बोलो विष्णु कुमार मुनि महाराज की जय। ಇವತ್ತಿನ ದಿವಸ ಒಂದು ಶ್ರೇಷ್ಠವಾದಂಥ ದಿವಸ. ಇವತ್ತಿನ ದಿವಸ ಯಜ್ಞೋಪವೀತ ಅಂದರೆ ಜನಿವಾರ ಹಾಕುವಂಥ ದಿವಸ. ಯಾವ ರೀತಿಯಾಗಿ ಹಿಂದಿನ ದಿವಸದಲ್ಲಿ ಇದನ್ನು ಜನಿವಾರ ಹಾಕುವುದನ್ನು ಕಲಿಸಿಕೊಟ್ಟಂಥವರು, ಯಾಕೆ ಹಾಕೋಬೇಕು ಕಲಿಸಿಕೊಟ್ಟಂಥವ್ರು ಯಾರಿದ್ದಾರೆ ಅಂದರೆ ಚಕ್ರವರ್ತಿ ಭರತೇಶ. ಅದೇ ರೀತಿಯಾಗಿ ಇವತ್ತಿನ ದಿವಸ ಯಜ್ಞೋಪವೀತ ಧಾರಣೆ ಮಾಡಿಕೊಳ್ಳುವಂಥ ದಿವಸ ಇದೆ. ಅದಕ್ಕೆ ಇವತ್ತಿನ ದಿವಸ ಒಂದು ಶ್ರೇಷ್ಠವಾದಂಥ ದಿವಸ. ಅದರ ಜೊತೆ ಜೊತೆಗೇನೆ 700 ಮುನಿ ಮಹಾರಾಜರಿಗೆ ಉಪಸರ್ಗ ಆದಂಥ ದಿವಸ ಕೂಡ ಇದೆ. ಇವತ್ತು ದಿವಸ ರಕ್ಷಾ ಬಂಧನ ಕೂಡ ಇದೆ. ಅನೇಕ ಇವತ್ತಿನ ದಿವಸ ಶ್ರೇಷ್ಠವಾದಂತಹ ದಿನವಿದೆ. ಇವತ್ತು ದಿವಸ ಶಾಂತಿದಾರ ಮಾಡುವಂಥ ಸವಾಲು ಕೂಡ ಮಾಡೋರಿದ್ದೀವಿ. ಅದೇ ರೀತಿಯಾಗಿ ಭರತೇಶ ಚಕ್ರವರ್ತಿ ತನ್ನ ಆಸ್ಥಾನದಲ್ಲಿ, ತನ್ನ ರಾಜ್ಯದಲ್ಲಿ ಎಷ್ಟು ಜನರ ಒಳ್ಳೆಯ ಜ್ಞಾನಿಗಳದಾರ ಕಂಡು ಹಿಡಿಯಾಕ ಅವ್ರು ಏನು ಮಾಡಿದ್ರು ಅಂದ್ರೆ ಒಂದು ಪ್ರಯೋಗವನ್ನು ಮಾಡ್ತಾರೆ ಅವತ್ತಿನ ದಿವಸದಲ್ಲಿ. ಯಾವ ರೀತಿ ಪ್ರಯೋಗವನ್ನು ಮಾಡ್ತಿದ್ದಾರೆ ಅಂದರೆ, ಆ ರಾಜ್ಯದಲ್ಲಿ ಯಾರ್ಯಾರು ಜ್ಞಾನಿಗಳಿದಾರೋ ಅವರಿಗೆಲ್ಲ ನಾನು ಕಪ್ಪು ಕಾಣಿಕೆ ಕೊಡ್ತೀನಿ ಅಂತ ಹೇಳಿ ಡಂಗರವನ್ನು ಬಾರಿಸ್ತಾನೆ ಎಲ್ಲ ಕಡೆ. ಅವಾಗೆಲ್ಲ ಜನರು ಬರ್ತಾರೋ. ಅವಾಗ ಬರ್ದ ಮುಂದೆ ಆ ಚಕ್ರವರ್ತಿ ಏನು ಮಾಡ್ತಾನಂದ್ರೆ ತನ್ನ ಅರಮನೆ ಮುಂದೆ ಹುಲ್ಲಿನ ಹಾಸಿಗೆಯನ್ನು ಹಾಸಿಬಿಟ್ಟಿರ್ತಾನೆ. ಅವಾಗೆಲ್ಲ ಕೆಲವಷ್ಟು ಜನ ಏನು ಮಾಡ್ತಾರೋ ಆ ಹುಲ್ಲು ಮ್ಯಾಗ ನಡ್ಕೊಂಡು ನಡ್ಕೊಂಡು ಬರ್ತಾರೆ. ಕೆಲವಷ್ಟು ಜನ ಅಲ್ಲೇ ನಿಂತಿರ್ತಾರೆ ದೂರ. ಅವಾಗ ಎಲ್ಲರೂ ಕೇಳಿದಾಗ ಕೆಲವಷ್ಟು ಜನ ಏನು ಹುಲ್ಲಿನ ಮ್ಯಾಗ ನಡ್ಕೊಂಡು ಏನು ಬರ್ತಿದ್ರಲ್ಲ ಅವರೆಲ್ಲ ಕೊಟ್ಟು ಕಳಿಸ್ತಾನೆ. ದೂರ ನಿಂತಿರ್ತಾರಲ್ಲ ಅವ್ರು ಏನು ಮಾಡ್ತಾರಂದ್ರೆ, ನೀವು ಯಾಕೆ ಅಲ್ಲಿ ನಿಂತಾರೆ ಅಂತ ಕೇಳಿದಾಗ, ಇದು ಹುಲ್ಲು ಇದೆ, ಅಲ್ಲಿ ಅನೇಕ ಜೀವಿಗಳಿರ್ತಾವು, ಅದನ್ನ ತುಳಿದು ಬರೋದಿಲ್ಲ, ಹಿಂಸೆ ಮಾಡೋದಿಲ್ಲ ಅಂತ ಹೇಳಿ ಅಲ್ಲೇ ನಾವು ನಿಂತಿದ್ದೀವಿ ಅಂತ ಹೇಳಿದಾಗ ಅವ್ರಿಗೆ ಏನು ಮಾಡ್ತಾನೆ ಅವತ್ತಿನ ದಿವಸ ಅವ್ರಿಗೆ ಯಜ್ಞೋಪವೀತನ ಹಾಕಿ ಬ್ರಾಹ್ಮಣ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಜೈನ ಬ್ರಾಹ್ಮಣ ಬೇರೆ ಮತ್ತು ಅವ್ರ ಬ್ರಾಹ್ಮಣ ಬೇರೆ. ನಮ್ಮಲ್ಲಿ ಕೂಡ 4 ವರ್ಣಗಳಿದ್ದಾವೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಹಿಂಗೇಳಿ 4 ವರ್ಣ, ಒಂದು ವರ್ಣನ ಭರತೇಶ್ ಚಕ್ರವರ್ತಿ ಸ್ಥಾಪನೆ ಮಾಡ್ತಾನೋ, 3 ವರ್ಣನವನ್ನ ಭಗವಾನ್ ಆದಿನಾಥ ತೀರ್ಥಂಕರ ಸ್ಥಾಪನೆ ಮಾಡ್ತಾರೆ. ಅದ ಜೈನ್ ಬ್ರಾಹ್ಮಣರ್ಲೆ ಅದ ಜೈನ್, ನಾವೇ ರೀತಿಯಾಗಿ ಅವತ್ತಿನ ದಿವಸ ಅಂಥ ಧರ್ಮವನ್ನು ಸ್ಥಾಪನೆ ಮಾಡಿದಂಥವ್ರು ಭರತೇಶ್ ಚಕ್ರವರ್ತಿ ಇದ್ದಾರೆ. ಯಾಕೆ ಸ್ಥಾಪನೆ ಮಾಡಿದ್ರು, ನಾವು ಯಾವ ರೀತಿ ಇರಬೇಕು, ಆ ಜನಿವಾರ ಹಾಕೋದ್ರಿಂದ ಇದಕ್ಕೆ ಹಾಕೋಬೇಕು ಅನ್ನೋದನ್ನು ಒಂದೊಂದು ತತ್ವಗಳಿದ್ದಾವೆ, ನವ ಪದಾರ್ಥಗಳಿದ್ದಾವೆ. ಅವನ್ನೆಲ್ಲ ಈ ಮಾನವ ಜೀವನ ಅದನ್ನ ಪಾಲನೆ ಮಾಡ್ತಂದ್ರ ತನ್ನ ಜೀವನದಲ್ಲಿ ಆತ್ಮ ಕಲ್ಯಾಣಕ್ಕೆ ಸಾಧನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿದಾಗ ಆ ಜನಿವಾರನ ಸ್ಥಾಪನೆ ಮಾಡಿದ್ರು ಭರತೇಶ್ ಚಕ್ರವರ್ತಿ. ನೋಡ್ರಿ, ಅನೇಕ ಸಂಸಾರ ಸಂಪತ್ತನ್ನ ಏನ್ ಮಾಡಿದ್ರು ಭರತೇಶ್ ಚಕ್ರವರ್ತಿ ಮಾಡಿದ್ರು.
ಅನೇಕ ನವನಿಧಿಗಳಿದ್ದು ಅನೇಕ ಸಂಸಾರ ಮಾಡಿದ್ರು. ಕೊನೆಯದಾಗಿ 48 ನಿಮಿಷದಾಗ ಏನ್ ಮಾಡಿದ್ರು? ಮೋಕ್ಷದ ಹಾದಿಯನ್ನು ಹಿಡಿದ್ರು. ನೋಡ್ರಿ, ಅಂತ ಸಾಧನೆ ಯಾರು ತಿಕ್ಕಿತ್ತು? ಭರತೇ ಚಕ್ರವರ್ತಿ ತಿಕ್ಕಿತ್ತು. ನೋಡ್ರಿ, ನಾವೆಲ್ಲ ಪ್ರತಿ ದಿವಸ ಹೊಲಕ್ಕೆ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ, ಆದ್ರೂ ಕೂಡ ಹೊಲ ನಮ್ಮನ್ನ ಬಿಡಂಗಿಲ್ಲ, ನಾವು ಹೊಲ ಬಿಡಂಗಿಲ್ಲ, ಹೌದಿಲ್ರಿ? ಭರತೇ ಚಕ್ರವರ್ತಿ ಆ ರೀತಿ ಯಾವುದೋ ರೀತಿ ಮಾಡ್ಲಿಲ್ಲ. ಮನ್ಯಾಗ ಬಂದಂದ್ರ ಊಟ ಮಾಡ್ತಾನೆ ಸುದಕ್ಕವ ಆತ್ಮನ ಕಡೆ ಧ್ಯಾನ ಇರ್ತಿತ್ತ, ಹಂಗ ಅವನ ಆತ್ಮ ಅಷ್ಟು ಸ್ಥಿರವಾಗಿತ್ತು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅಕಂಪನಾಚಾರ್ಯ ವಿಷ್ಣುಕುಮಾರ ಮುನಿ ಮಹಾರಾಜರು ಕೂಡ ಅವ್ರಿಗೆ ಕೂಡ ಉಪಸರ್ಗ ಬಂತು. ಯಾವ ರೀತಿ ಉಪಸರ್ಗ ಬಂತಂದ್ರ ಯಾರಿಗೂ ಹೇಳಿಲ್ಲ. ತಮ್ಮ ಎಷ್ಟೋ ಉಪಸರ್ಗ ಬಂದ್ರು ಕೂಡ ಏನ್ ಮಾಡಿದ್ರು, ಆ ಇಬ್ಬರ ಮಂತ್ರಿಗಳನ್ನ ಇದ್ರಲ್ಲ ಆ ಮುನಿಗಳ ಮೇಲೆ ಉಪಸರ್ಗವನ್ನ ಮಾಡ್ತಾರೆ. ಉಪಸರ್ಗವನ್ನು ಮಾಡಿದಾಗ ಅವ್ರು ಏನ್ ಮಾಡ್ತಾರೋ, ಅಕಂಪನ ಆಚಾರ್ಯ ತಮ್ಮ ಶಿಷ್ಯರನ್ನ ಒಬ್ಬರ ಆಕಾಶಗಾಮಿನ ಮೂಲಕ ಕಳಿಸಿ ಅವರೆಲ್ಲ ರಕ್ಷಣೆ ಮಾಡಿದಂತ ದಿವಸ ಇದೆ. ನಾವು ಕೂಡ ನಮ್ಮ ಆತ್ಮವನ್ನ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಧರ್ಮವನ್ನ ರಕ್ಷಣೆ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತಿನ ದಿವಸ ನಮ್ಮ ಧರ್ಮದ ಮೇಲೆ ಅನೇಕ ಸಂಕಟಗಳು ಬರ್ತಾ ಇದ್ದಾವೆ. ನಾವು ಗಪ್ ಕೂತ್ವಿ ಅಂದ್ರೆ ಮನ್ಯಾಗ ಒಂದಿಲ್ಲ ಒಂದ್ ದಿವಸ ನಮ್ಮ ಮ್ಯಾಗ ಕೂಡ ಬರ್ತಾವ, ಲಕ್ಷ ಇಟ್ಕೋರಿ. ಇವತ್ ಮತ್ತೊಬ್ಬರ ಮ್ಯಾಗ ಬಂದೈತಿ, ನಾಳೆ ನಮ್ಮ ಮ್ಯಾಗ ಬರಾಕ ಸಮಯ ಕಡಿ ಉಳ್ದಿಲ್ಲ, ನಾ ಇಂದಿಲ್ಲ ನಾಳೆ ಬರೋದೈತಿ. ಆದ ಕಾರಣ ನಾವ್ ಎಷ್ಟ ಧರ್ಮವನ್ನ ರಕ್ಷಣೆ ಮಾಡ್ತೀವಿ ಅಂದಾಗ ಮಾತ್ರ ಈ ಧರ್ಮ ಉಳಿಯುತ್ತಿದೆ, ನಾವು ಉಳಿಯುತ್ತಿದ್ದೀವಿ. ಧರ್ಮ ಯಾವತ್ತೂ ಕೂಡ ಇರ್ತದೆ, ನಾವು ಇರಬೇಕು ಸ್ಥಿರವಾಗಿ. ನಾವು ಸ್ಥಿರವಾಗಿ ಇತ್ತಂದ್ರ ಯಾರ ಧರ್ಮದ ವಿರುದ್ಧ ಏನ್ ಮಾಡ್ತಾರಲ್ಲ ಅವ್ರ ವಿರುದ್ಧ ನಾವು ನಿಂತೀವಿ ಅಂದ್ರ ಆ ಧರ್ಮ ಮತ್ತು ನಾವು ಉಳಿಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಜೈ ಬೋಲೋ ಆದಿನಾಥ್ ಭಗವಾನ್ ಕಿ ಜೈ, ಬೋಲೋ ಚೌಬೀಸೋ ಭಗವಾನ್. ಶ್ರೀ ಧರ್ಮಾನರಾಗಿ ಬಾಬು ಸಾವಂತ್ ಅವರವರು ಈ ಸವಾಲನ್ನು ತೆಗೆದುಕೊಂಡಿದ್ದಾರೆ.
प्रक्षिणाशेषदोषकल्मषाय दिव्य तेजोमूर्तये नमः। श्री चंद्रप्रभुनाथाय चंद्रप्रभु तीर्थंकराय सर्व शांतिकराय सर्व पाप प्रणाशनाय सर्व विघ्न विनाशनाय सर्व रोगोपसर्ग विनाशनाय सर्व परकृत विनाशनाय सर्व क्षाम विनाशनाय ओम राम ह्रीं ह्रूं ह्रौं ह्रां अस्य
ಬಾಬು ಸತ್ಯಪ್ಪ ಸಾಮಂತವ್ರ ನಾಮದೇಶ ಅಶ ಸಂತೋಷ್ ಶೆಟ್ಟಿ ನಾಮದೇಶ.
कुर्वन्तु तो जगतां शांति वृषभाद्या जिनेश्वर, कुर्वन्तु तो जगतां शांति वृषभाद्या जिनेश्वर।
ನೋಡಿ, ಹಿಂಗ್ ಮಾಡ್ಬೇಡ್ರಿ, ಒಂದೊಂದು ಹಿಂಗ್ ಜಗ್ರಿ. ಅಜ್ಜ ಹಾಕೊಂಡ್ರಲ್ಲ, ಓಕೆ ಹಾಕೊಂಡ್ರಿ. ಆಚಾರ ಹಾಕೊಂಡ್ರಿ, ನೀವು ಹಾಕೊಂಡ್ರಲ್ಲ, ನೀವು ಹಾಕೊಂಡ್ರಲ್ಲ.
ನಮ್ಮ ಭಗವಂತ ಹೇಳ್ಯಾನ ಇವ್ರು, ನಾವು ಎಲ್ಲ ಬ್ರಾಹ್ಮಣರ ಜೊತೆ.